ಆತ್ಮೀಯ ಸಾಧಕರ ಸುದ್ದಿ ಚಾನೆಲ್ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ನಮಸ್ಕಾರವನ್ನು ಸಲ್ಲಿಸುತ್ತಾ, ಆತ್ಮೀಯರೇ, ಈಗಿನ ಯೂತ್ಸು ವಿಶೇಷವಾಗಿ ಉತ್ತರ ಕರ್ನಾಟಕ ಆಗಿರ್ಬೋದು ಅಥವಾ ಕರ್ನಾಟಕದಾದ್ಯಂತ ಈಗಿನ ಯುವಕರಿಗೆ ನಾನು ಒಂದು ಸೈನ್ಯ ಸೇರಬೇಕು, ಒಂದು ಆ AK-47 ಹಿಡಬೇಕು, ಬಾರ್ಡ್ರಲ್ಲಿ ನಿಲ್ಲಬೇಕು ಅನ್ನುವಂಥ ಕನಸು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ನೀವು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಯಾವುದೇ ಒಂದು PUC ಆದ ಹುಡುಗನ ಕೇಳಿದರೆ ನಿನ್ನ ಕನಸು ಏನಂತಂದರೆ ಆರ್ಮಿ ಅಂತ ಹೇಳ್ತಾನೆ. ಈಗ ಅಗ್ನಿವೀರ ಅಂತ ಒಂದು ಬಂದಿದೆ, ಇನ್ನೂ ಒಂದು ಸ್ಕೀಮಲ್ಲಿ 4 ವರ್ಷ ಸೈನ್ಯ ಸೇರುವಂಥದ್ದು ಬಂದಿದೆ. ಸೊ ಅದರಿಂದ ಸಾಕಷ್ಟು ಯುವಕರ ಒಂದು ಕನಸು ನನಸಾಗುವಂತಹ ಸಂದರ್ಭ ಈಗ ಒದಗಿ ಬಂದಿದೆ. ಸೊ ಇದಕ್ಕೆ ಪೂರಕವಾಗಿ ಅವರಿಗೆ ಬೇಕಾದಂತಹ ತಾಲೀಮಾಗಿರ್ಬೋದು, ಟ್ರೈನಿಂಗು, ಅಲ್ಲಿ ಆರ್ಮಿ ಭರ್ತಿ ಯಾವ ಥರ ಆಗುತ್ತೆ, ಆದರೆ ಎಲ್ಲದರ ಬಗ್ಗೆ ಇವಾಗ ಕರ್ನಾಟಕ ಸರ್ಕಾರದ ಹಿಂದುಳಿದ ಇಲಾಖೆಯಿಂದ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅದು 4 ತಿಂಗಳು ಇರುತ್ತೆ, ವಸತಿ ಸಹಿತ ಒಂದು ಟ್ರೈನಿಂಗ್ ಇರುತ್ತೆ. ಅದಕ್ಕೆ ಇವಾಗ ಅರ್ಜಿಯನ್ನು ಕರೆದಿದ್ದಾರೆ. 26/9/2025 ಲಾಸ್ಟ್ ಡೇಟ್ ಇದೆ ಅರ್ಜಿ ಹಾಕೋದಕ್ಕೆ. ಸೊ ಈ ವಿಡಿಯೋವನ್ನು ಯಾವಾಗ ನೋಡ್ತಾ ಇರ್ರಿ, ಮುಂದಿನ ವರ್ಷ ನೋಡಲಿ ಅಥವಾ ನಿಮಗೆ ಈ ವಿಡಿಯೋ ಯಾವಾಗ ತಲುಪುತ್ತೋ ಆವಾಗ ಈ ಕೆಳಗಡೆ ಇರುವಂತಹ ಒಂದು ನಂಬರಿಗೆ ನೀವು ವಾಟ್ಸಪ್ ಮಾಡಿ. ಅದನ್ನು ಪ್ರತಿ 6 ತಿಂಗಳಿಗೊಮ್ಮೆ ಕರೀತಾರೆ, ಹೊಸ ಬ್ಯಾಚ್ ಬರ್ತಾ ಇರುತ್ತೆ, 6 ತಿಂಗಳಿಗೊಮ್ಮೆ ಕರೀತಾ ಇರ್ತಾರೆ. ನೀವು ಇದೊಂದು ಉತ್ತಮವಾದಂಥ ಅವಕಾಶ. ಅಲ್ಲಿ ವಸತಿ ಒಟ್ಟಿಗೆ ನಿಮಗೆ ಟ್ರ್ಯಾಕ್ ಸೂಟ್, ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡ್ತಾರೆ, ಶೂ ಕೊಡ್ತಾರೆ, ಒಂದು ಸಮವಸ್ತ್ರ ಕೊಡ್ತಾರೆ. ಇದೊಂದು ಸದವಕಾಶ ಅಂತಲೇ ಹೇಳ್ಬೋದು ಯುವಕರಿಗೆ. ಒಂದು ಸೈನ್ಯ ಸೇರಬೇಕಂತ ಕನಸು ಹೊಂದಿದ ಯುವಕರಿಗೆ ಒಂದು ಉತ್ತಮವಾದಂಥ ಅವಕಾಶ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇದು ಪೂರ್ತಿ ಸಂಪೂರ್ಣವಾಗಿ ಉಚಿತ ಇರುತ್ತೆ. ಇದರಲ್ಲಿ ಆರ್ಮಿಯಲ್ಲಿ ಕೆಲಸ ಮಾಡಿ ಬಂದಂತಹ ಮಾಜಿ ಸೈನಿಕರೇ ಇದರಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಅವರ ಟ್ರೈನರಲ್ಲಿ ಲ್ಯಾನ್ಸ್ ನಾಯಕ ಆಗಿರುವಂತಹ 20 ವರ್ಷ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದಂಥ ಕೃಷ್ಣಣ್ಣ ಅನ್ನೋರು ಕೂಡ ಅದರಲ್ಲಿ ಟ್ರೈನರ್ ಆಗಿದ್ದಾರೆ. ಇದು ಉಡುಪಿ ಜಿಲ್ಲೆ ಬಾರ್ಕೂರ್ ಅನ್ನುವಂಥಲ್ಲಿ ಟ್ರೈನಿಂಗ್ ಸೆಂಟರ್ ಇರುವಂಥದ್ದು. ಸೊ ಅಲ್ಲಿ 4 ತಿಂಗಳು ಇರಬೇಕಾಗುತ್ತೆ. ನಿಮಗೆ ಸಂಪೂರ್ಣವಾದಂತಹ ಸೈನ್ಯಕ್ಕೆ ಸೇರಬೇಕಾದಂಥ ಎಕ್ಸಾಮ್ ಆಗಿರ್ಬೋದು, ಅಲ್ಲಿ ದೇಹ ದಾರ್ಢ್ಯ ಯಾವ ರೀತಿ ಇರುತ್ತೆ, ಅಲ್ಲಿ ಯಾವ ಥರ ಟ್ರೈನಿಂಗ್ ಕೊಡ್ತಾರೆ, ಸೊ ಇದ್ರ ಬಗ್ಗೆ ಸಂಪೂರ್ಣವಾದಂಥ ನಿಮ್ಮನ್ನು ಟ್ರೈನ್ ಅಪ್ ಮಾಡ್ತಾರೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ ಅವರೆಲ್ಲರೂ ಸಂಪರ್ಕ ಮಾಡಿ, ಇದಕ್ಕೆ ಅರ್ಜಿ ಹಾಕಿ ಟ್ರೈನಿಂಗ್ ತಗೊಳ್ಳಿ. ಹಾಗೆ ಇರುವಂಥ ಯುವಕರು ಈ ನಂಬರಿಗೆ ಸಂಪರ್ಕ ಮಾಡಿ, ವಾಟ್ಸಪ್ ಮಾಡಿ. ಹಾಗೆಯೇ ಈ ವಿಡಿಯೋನ ಇಂತಹ ಆಸಕ್ತಿ ಇರುವಂಥ ಯುವಕರಿಗೆ ಶೇರ್ ಮಾಡಿ, ಅವರ ಕನಸನ್ನು ನನಸು ಮಾಡೋದಕ್ಕೆ ನೀವು ಕೂಡ ಸಹಕಾರ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡಿ.
ಇಂತಹ ಸಾಕಷ್ಟು ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ವೀಕ್ಷಿಸಿದಂಥ ತಮಗೆಲ್ಲರಿಗೂ ಕೂಡ ನಮಸ್ಕಾರ.